ಶ್ರೀನಿವಾಸ ನಿನ್ನಯಾಟ ಏನು ಪೇಳಲಿ, ಶ್ರೀನಿವಾಸ ನಿನ್ನಯಾಟ ಏನು ಪೇಳಲಿ, ಜ್ಞಾನಿಗಳು ನಿನ್ನ ಗುಣಗಳನ್ನು ತಿಳಿಯರು. ಶ್ರೀನಿವಾಸ ನಿನ್ನಯಾಟ ಏನು ಪೇಳಲಿ, ಜ್ಞಾನಿಗಳು ನಿನ್ನ ಗುಣಗಳನ್ನು ತಿಳಿಯರು. ನಿತ್ಯ ತೃಪ್ತ ನೆನೆಸಿ ನೀನು ಸತ್ಯ ಜಗವ ನುಂಬುವೆ, ಸತ್ಯ ಸಂಕಲ್ಪ ನೆನೆಸಿ ನೀ ಮಿಥ್ಯಾ ಮಾತನಾಡುವೆ. ನಿತ್ಯ ತೃಪ್ತ ನೆನೆಸಿ ನೀನು ಸತ್ಯ ಜಗವ ನುಂಬುವೆ, ಸತ್ಯ ಸಂಕಲ್ಪ ನೆನೆಸಿ ನೀ ಮಿಥ್ಯಾ ಮಾತನಾಡುವೆ. ಶ್ರೀನಿವಾಸ ಶ್ರೀನಿವಾಸ ನಿನ್ನಯಾಟ ಏನು ಪೇಳಲಿ, ಜ್ಞಾನಿಗಳು ನಿನ್ನ ಗುಣಗಳನ್ನು ತಿಳಿಯರೋ. ನಾರ ನೆನೆಸಿ ವ್ರಜದ ಪರ ನಾರಿಯರ ಕೆಡಿಸಿದೆ, ಸಾರ ಜನರ ಗಾವಳಿ ಚೋರ ನೆನೆಸಿದೆ. ನಾರ ನೆನೆಸಿ ವ್ರಜ ಪರ ನಾರಿಯರ ಕೆಡಿಸಿದೆ, ಸಾರ ಜನರ ಗಾವಳಿ ಚೋರ ನೆನೆಸಿದೆ. ಶ್ರೀನಿವಾಸ ಶ್ರೀನಿವಾಸ ನಿನ್ನಯಾಟ ಏನು ಪೇಳಲಿ, ಜ್ಞಾನಿಗಳು ನಿನ್ನ ಗುಣಗಳನ್ನು ತಿಳಿಯರೋ. ಜನನರಹಿತನಾಗಿ ಗೋಪಿ ತನುಜ ನೆನೆಸಿದೆ, ಸ್ತನವನಿತ್ತ ಪೂತನಿಯನ್ನು ಹನನ ಮಾಡಿದೆ. ಜನನರಹಿತನಾಗಿ ಗೋಪಿ ತನುಜ ನೆನೆಸಿದೆ, ಸ್ತನವನಿತ್ತ ಪೂತನಿಯನ್ನು ಹನನ ಮಾಡಿದೆ. ಶ್ರೀನಿವಾಸ ಶ್ರೀನಿವಾಸ ನಿನ್ನಯಾಟ ಏನು ಪೇಳಲಿ, ಜ್ಞಾನಿಗಳು ನಿನ್ನ ಗುಣಗಳನ್ನು ತಿಳಿಯರೋ. ದಾನವನಿತ್ತ ಬಲಿಯನೊತ್ತಿ ಹೀನ ಚೈದ್ಯನ ಪೊರೆದೆಯೋ, ಧ್ಯಾನ ಮಾಡುವ ಯೋಗಿ ವರರ ಕಾನನ ಕಟ್ಟಿದೆ. ದಾನವನಿತ್ತ ಬಲಿಯನೊತ್ತಿ ಹೀನ ಚೈದ್ಯನ ಪೊರೆದೆಯೋ, ಧ್ಯಾನ ಮಾಡುವ ಯೋಗಿ ವರರ ಕಾನನ ಕಟ್ಟಿದೆ. ಶ್ರೀನಿವಾಸ ಶ್ರೀನಿವಾಸ ನಿನ್ನಯಾಟ ಏನು ಪೇಳಲಿ, ಜ್ಞಾನಿಗಳು ನಿನ್ನ ಗುಣಗಳನ್ನು ತಿಳಿಯರೋ.
ನಿನ್ನ ನಿಂದಿಪ ಜನಕ್ಕೆ ಘನ್ನ ಸಂಪದ ನೀಡಿದಿ, ನಿನ್ನ ಸೇವಿಪ ಜನರ ಬನ್ನ ಬಡಿಸಿದೆ. ನಿನ್ನ ನಿಂದಿಪ ಜನಕ್ಕೆ ಘನ್ನ ಸಂಪದ ನೀಡಿದೆ, ನಿನ್ನ ಸೇವಿಪ ಜನರ ಬನ್ನ ಬನ್ನ ಬಡಿಸಿದೆ. ಶ್ರೀನಿವಾಸ ಶ್ರೀನಿವಾಸ ನಿನ್ನಯಾಟ ಏನು ಪೇಳಲಿ, ಜ್ಞಾನಿಗಳು ನಿನ್ನ ಗುಣಗಳನ್ನು ತಿಳಿಯರೋ. ನೀನೇ ದ್ವಾರಿ ಎಂದು ಹೀಗೆ ನೀನು ಮಾಡುವರೇನೋ, ದೀನ ಜನರುದ್ಧಾರ ಮಾಡದೆ ದೀನ ಭಾವ ತೋರಿದೆ. ನೀನೇ ದ್ವಾರಿ ಎಂದು ಹೀಗೆ ನೀನು ಮಾಡುವರೇನೋ, ದೀನ ಜನರುದ್ಧಾರ ಮಾಡದೆ ದೀನ ಭಾವ ತೋರಿದೆ. ಶ್ರೀನಿವಾಸ ಶ್ರೀನಿವಾಸ ನಿನ್ನಯಾಟ ಏನು ಪೇಳಲಿ, ಜ್ಞಾನಿಗಳು ನಿನ್ನ ಗುಣಗಳನ್ನು ತಿಳಿಯರೋ. ಶ್ರೀತರುಣಿ ನಿನ್ನ ರಾಣಿ ಪೋತ ಪ್ರಾಣ ನೀರಲು ಕಷ್ಟ ಯಾತಕ್ಕೆ ಗುರು ಜಗನ್ನಾಥ ವಿಠಲ ನಿನಗೆ. ಶ್ರೀತರುಣಿ ನಿನ್ನ ರಾಣಿ ಪೋತ ಪ್ರಾಣ ನೀರಲು ಕಷ್ಟ ಯಾತಕ್ಕೆ ಗುರು ಜಗನ್ನಾಥ ವಿಠಲ ನಿನಗೆ. ಶ್ರೀನಿವಾಸ ಶ್ರೀನಿವಾಸ ನಿನ್ನಯಾಟ ಏನು ಪೇಳಲಿ, ಜ್ಞಾನಿಗಳು ನಿನ್ನ ಗುಣಗಳನ್ನು ತಿಳಿಯರು. ಜ್ಞಾನಿಗಳು ನಿನ್ನ ಗುಣಗಳನ್ನು ತಿಳಿಯರು. ಜ್ಞಾನಿಗಳು ನಿನ್ನ ಗುಣಗಳನ್ನು ತಿಳಿಯರು.